Hi beautiful ladies, ಈ ವಿಡಿಯೋ ನಿಮಗೋಸ್ಕರ. ನಾನಿವತ್ತು ನಿಮಗೆ ತುಂಬ ಕಡಿಮೆ ಬಜೆಟಲ್ಲಿ ತುಂಬ ಸಿಂಪಲ್ಲಾಗಿ ಯಾವ ರೀತಿ ನಾವು ನಮ್ಮ ಬ್ಲೌಸ್ಗೆ ಆರಿ ವರ್ಕ್ಗಳನ್ನು ಮಾಡಿಸ್ಕೊಬೋದು ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ನಾನು ತೋರಿಸುವಂಥ ಈ ಒಂದು ಸಿಂಪಲ್ ಡಿಸೈನ್ಗಳು ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇದೆಲ್ಲ ನಿಮಗೆ ತುಂಬಾ ಕಾಸ್ಟ್ಲಿ ಇರೋದಿಲ್ಲ, ನೋಡೋದಕ್ಕೂ ತುಂಬಾ ನಿಮಗೆ ಗ್ರ್ಯಾಂಡ್ ಲುಕ್ ಇರುತ್ತೆ, ಜೊತೆಗೆ ನಿಮಗೆ ಬಜೆಟ್ ಕೂಡ ಕಡಿಮೆನೇ ಇರುತ್ತೆ. ಸೊ ಇದ್ರ ಬಗ್ಗೆ ನೀವು ಇವತ್ತು ಕಂಪ್ಲೀಟಾಗಿ ತಿಳ್ಕೊಬೇಕಂತ ಹೇಳಿದ್ರೆ ಮೊದಲನೇದಾಗಿ ನೀವೇನು ಮಾಡಬೇಕು ಹೇಳಿ, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಅರ್ಪಿತಾ ಸಾನ್ವಿ ಅನ್ನೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ ವೀಕ್ಷಕರೇ. ತುಂಬ ಟ್ರೆಂಡಿಂಗ್ ಅಂತಲೇ ನಡೀತಾ ಇರುವಂಥ ಇವಾಗ ಈ ಒಂದು ನಮ್ಮ ಬ್ಲೌಸ್ಗಳಿಗೆ ವರ್ಕ್ಗಳನ್ನು ಮಾಡಿಸ್ಕೊಳ್ಳೋದ್ರ ಬಗ್ಗೆ ಜನ ಏನಾಗ್ತಾ ಇದ್ದಾರೆ, ತುಂಬಾ ಡಿಫ್ರೆಂಟ್ ಡಿಫ್ರೆಂಟಾಗಿರುವ ಲುಕ್ಗಳನ್ನು ಇಷ್ಟಪಡ್ತಾ ಇದ್ದಾರೆ ಅಲ್ವಾ. ಅದರಲ್ಲಿ ಇತ್ತೀಚಿನ ಟ್ರೆಂಡಿಗೆ ಹೊಂದ್ಕೊಳ್ಳುವಂತಹ ಡಿಸೈನ್ಗಳನ್ನು ನಾವು ಮಾಡಿಸ್ಕೊಬೇಕು. ಸೊ ಯಾರು ಮಾಡಿಸ್ದೇ ಇರುವಂತಹ ಕೆಲವೊಂದಿಷ್ಟು ಡಿಫ್ರೆಂಟ್ ಬ್ಲೌಸ್ ಡಿಸೈನ್ಗಳನ್ನು ನಾವು ಮಾಡಿಸ್ಕೊಬೇಕು, ಜೊತೆಗೆ ನೋಡೋಕ್ಕೂ ಕೂಡ ತುಂಬ ಗ್ರ್ಯಾಂಡ್ ಲುಕ್ ಇರಬೇಕು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ವೀಕ್ಷಕರೇ. ನಾನು ತೋರಿಸುವಂಥ ಈ ಎಲ್ಲ ಬ್ಲೌಸ್ ಡಿಸೈನ್ಗಳು ಅಂದರೆ ಬ್ಲೌಸ್ನ ಆರಿ ವರ್ಕ್ಗಳು ನಿಮಗೆ ತುಂಬಾ ಇಷ್ಟ ಆಗುತ್ತೆ, ಜೊತೆಗೆ ನಿಮಗೆ ನೋಡೋದಕ್ಕೂ ಕೂಡ ತುಂಬಾ ಸಿಂಪಲ್ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನಿಮಗೆ ಈ ರೀತಿಯ ಆರಿ ವರ್ಕ್ಗಳನ್ನು ಮಾಡಿಕೊಡ್ತಾರಂತ ಹೇಳಿದ್ರೆ ತುಂಬ ಭಾರ ಅನಿಸೋದಿಲ್ಲ. ಇವಾಗ ಕೆಲವೊಂದು ನೀವು ಬ್ಲೌಸ್ ಡಿಸೈನ್ಗಳನ್ನು ನೋಡಿರ್ಬೋದು, ಅವರು ವೇರ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಸ್ವಲ್ಪ ಸಣ್ಣ ಇರೋರು ಏನಾದರೂ ಅದನ್ನು ಸ್ವಲ್ಪ ಗ್ರ್ಯಾಂಡಾಗಿರುವ ಬ್ಲೌಸ್ಗಳನ್ನು ವೇರ್ ಮಾಡಿದ್ರೆ ಅದು ಅವರಿಗೆ ಅವ್ರ ಬಾಡಿಗಿಂತ ಬ್ಲೌಸೇ ಎದ್ದು ಕಾಣ್ತಾ ಇರುತ್ತೆ ಅಲ್ವಾ. ಸೊ ಆ ರೀತಿ ನಾವು ನಮ್ಮ ಬಾಡಿ ಫಿಟ್ನೆಸ್ಗೆ ಈ ರೀತಿಯಾದಂತಹ ಸಿಂಪಲ್ ಡಿಸೈನ್ಗಳನ್ನು ವರ್ಕ್ ಮಾಡಿಸ್ಕೊಳ್ಳೋದ್ರಿಂದ ನೋಡೋದಕ್ಕೂ ತುಂಬಾ ಅಫಿಷಿಯಲ್ ಆಗಿರುತ್ತೆ, ಜೊತೆಗೆ ತುಂಬಾ ಸ್ಪೆಷಲ್ ಆಗಿ ಕೂಡ ಕಾಣಿಸ್ತೀವಿ. ಸೊ ನೋಡ್ತಾ ಇರ್ಬೋದು, ಇದೆಲ್ಲ ನಿಮಗೆ ತುಂಬಾ ಸಿಂಪಲ್ ಆಗಿರುವಂತಹ ಕೆಲವೊಂದಿಷ್ಟು ಡಿಸೈನ್ಗಳು. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವೇನು ಮಾಡ್ಬೋದು, ಜಸ್ಟ್ ಸ್ಕ್ರೀನ್ಶಾಟ್ನ ತೆಗೆದು ಪರ್ಟಿಕ್ಯುಲರಾಗಿ ನೀವು ಎಲ್ಲಿ ಬ್ಲೌಸ್ಗಳನ್ನ ವರ್ಕ್ ಮಾಡಿಸ್ಕೊಳ್ತೀರಾ ಅವ್ರ ಶಾಪಲ್ಲಿ ಹೋಗಿ ನೀವೇನು ಮಾಡ್ಬೋದು, ವರ್ಕ್ ಮಾಡಿಸ್ಬೋದು. ಇಲ್ಲ ನೀವೇ ಹೇಳಿ ಮೇಡಮ್ ಎಲ್ಲಿ ಬ್ಲೌಸ್ನ ಇಷ್ಟು ಚೆನ್ನಾಗಿ ವರ್ಕ್ ಮಾಡಿಕೊಡ್ತಾರೆ ಅಂತ ನೀವು ಕೇಳೋದಾದರೆ, ಆಲ್ರೆಡಿ ನಾನು ಬ್ಲೌಸ್ ರಿಲೇಟೆಡ್ ಆಗಿ ತುಂಬಾ ವೀಡಿಯೋನ ಮಾಡಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಅದರಲ್ಲಿ ನಿಮಗೆ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಸೊ ನೀವು ನಮ್ಮ ಹಿಂದಿನ ವೀಡಿಯೋಗಳನ್ನು ಚೆಕ್ ಮಾಡಿದ್ರೆ ನಿಮಗೆ ಕೆಲವೊಂದಿಷ್ಟು ವೀಡಿಯೋಸ್ ಬಗ್ಗೆ, ಅಂದರೆ ಯಾವ ರೀತಿ ಬ್ಲೌಸ್ಗಳನ್ನು ನಾವು ವರ್ಕ್ ಮಾಡಿಸ್ಕೊಳ್ಬೋದು ಯಾವ ಒಂದು ಶಾಪಲ್ಲಿ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗತ್ತೆ. ಅಷ್ಟೇ ಅಲ್ಲ ವೀಕ್ಷಕರೇ, ಇದೇ ರೀತಿಯ ವೀಡಿಯೋಸ್ಗಳು ನೀವು ಇನ್ನೂ ಹೆಚ್ಚೆಚ್ಚಾಗಿ ನೀವು ಬೇಕು ಅಂತ ಹೇಳಿದ್ರೆ ನೀವು ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆಲ್ರೆಡಿ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೂ ಕೂಡ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಇದೆಲ್ಲ ನಿಮಗೆ ಜಸ್ಟು ಫೈವ್ ಹಂಡ್ರೆಡಿಂದ ಸಿಕ್ಸ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟಿಂಗ್ ಬಂದು ನಿಮಗೆ ಹೇಳ್ತಾ ಇರುವಂಥದ್ದು, ನೀವು ಇನ್ನೂ ಯಾವ ರೀತಿ ಬ್ಲೌಸ್ನ ವರ್ಕ್ ಮಾಡಿಸ್ಕೊಳ್ತೀರಾ ಅದ್ರ ಮೇಲೆ ನಿಮಗೆ ಅಮೌಂಟು ಚಾರ್ಜಸ್ ಆಗುತ್ತೆ. ಸೊ ಪರ್ಟಿಕ್ಯುಲರಾಗಿ ಒಂದು ಬ್ಲೌಸ್ಗೆ ಇಷ್ಟೇ ಅಮೌಂಟ್ ಆಗುತ್ತೆ ಅಂತ ಹೇಳೋಕ್ಕೆ ಆಗೋದಿಲ್ಲ.
ಸೊ ನಾನೇನು ಮಾಡ್ತಾ ಇರೋದು ಜಸ್ಟ್ ಇಲ್ಲಿ ನಿಮಗೆ ಸಿಂಪಲ್ಲಾಗಿ ಯಾವ ರೀತಿ ವರ್ಕ್ನ ಮಾಡಿಸ್ಬೋದು ಆರಿ ವರ್ಕ್ಗಳನ್ನು ಅಂತ ಹೇಳಿ ನಾನು ನಿಮಗೆ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಜೊತೆಗೆ ನಾನು ನಿಮಗೆ ನೋಡಿ ಇಲ್ಲಿ ಸೀರೆಗೂ ಕೂಡ ತೋರಿಸ್ತಾ ಇದ್ದೀನಿ. ಈ ರೀತಿಯಾದಂತಹ ಸೀರೆಗೆ ನಾವು ಅದೇ ತರಹದಂತಹ ಬೀಡ್ಸ್ಗಳಿಗೆ ಮ್ಯಾಚ್ ಆಗುವಂತಹ, ಅಂದರೆ ಕಲರ್ಗೆ ಮ್ಯಾಚ್ ಆಗುವಂತಹ ಯಾವ ರೀತಿ ಬೀಡ್ಸ್ಗಳನ್ನು ನಾವು ಯೂಸ್ ಮಾಡಿಕೊಂಡು ವರ್ಕ್ನ ಮಾಡಿಸ್ಕೊಬೋದು ಅಂತ. ನೀವು ಯಾವ ಫಂಕ್ಷನಿಗೆ ಹೋದ್ರೂ ಎಲ್ಲ ಒಂದು ಫಂಕ್ಷನ್ಗೂ ತುಂಬಾ ಚೆನ್ನಾಗಿ ಸೂಟ್ ಆಗುವಂತಹ best simple aari work design ಅಂತಲೇ ಹೇಳ್ಬೋದು. ಕೆಲವೊಂದಿಷ್ಟು ವುಮೆನ್ಸ್ಗಳು ಯಾವ ರೀತಿ ಇಷ್ಟಪಡ್ತಾರೆ ಅಂತ ಹೇಳಿದ್ರೆ ಈ ರೀತಿ ಸಿಂಪಲ್ ಆಗಿರುವ ಲುಕ್ಗಳನ್ನು ಇಷ್ಟಪಡ್ತಾರೆ. ಸೊ ತುಂಬ ಈಗ ವಯಸ್ಸಾದಂಥವ್ರು ಕೂಡ ಇವಾಗ ಲೇಟೆಸ್ಟ್ ಟ್ರೆಂಡಿಗೆ ಹೊಂದ್ಕೊಳ್ಳೋ ಅಂಥವ್ರು ಈ ರೀತಿಯಾದಂಥ ಸಿಂಪಲ್ ಡಿಸೈನ್ಗಳನ್ನು ಇಷ್ಟಪಡ್ತಾರೆ ಅಲ್ವಾ? ಸೊ ಅಂಥವ್ರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗತ್ತಂತ ಹೇಳಿದ್ದೀನಿ. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ವರ್ಕ್ ಅಂತ ಹೇಳಿದ್ರೆ ತುಂಬಾ ಅಫಿಷಿಯಲ್ ಆಗಿದೆ. ಜೊತೆಗೆ ನಾನು ನಿಮಗೆ ಕೆಲವೊಂದಿಷ್ಟು ಸ್ಯಾರಿಗಳ ಕಲರ್ಗೆ ಯಾವ ರೀತಿ ಬ್ಲೌಸ್ಗಳನ್ನು ವರ್ಕ್ ಮಾಡಿಸ್ಕೊಬೋದು ಅಂತಲೂ ತೋರಿಸಿದ್ದೀನಿ. ಇದು ನೋಡಿ ಸಿಂಪಲ್ಲಾಗಿ ನಿಮಗೆ ಬ್ಯಾಕ್ ಡಿಸೈನ್ ಬರುತ್ತೆ, ತೋಳಿಗೆ ಮಾತ್ರ ಸ್ವಲ್ಪ ಜಾಸ್ತಿ ಗ್ರ್ಯಾಂಡಾಗಿ ಲುಕ್ ಇರುತ್ತೆ. ಸೊ ತುಂಬಾ ಇದು ಕೂಡ ಸ್ಪೆಷಲಾಗಿ ಲೇಟೆಸ್ಟ್ ಟ್ರೆಂಡಿಂಗಲ್ಲಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಇದು ಅಷ್ಟೇ ನಿಮಗೆ ನೋಡಿ ಎಷ್ಟು ಸಿಂಪಲ್ ಆಗಿದೆ ಅಂತ ಹೇಳಿದ್ರೆ ಎಲ್ಲ ಒಂದು ಫಂಕ್ಷನ್ಗೂ ನಿಮಗೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಏಜ್ ಆಗಿರೋರಿಂದ ಹಿಡಿದು ಏಜ್ ಆಗದೇ ಇಲ್ಲೋರು ಕೂಡ ಈ ರೀತಿಯಾದಂಥ ಬ್ಲೌಸ್ಗಳನ್ನು ವೇರ್ ಮಾಡ್ಬೋದು. ಇವಾಗ ಫಾರ್ ಎಕ್ಸಾಂಪಲ್ ಹೇಳಬೇಕಂತ ಹೇಳಿದ್ರೆ ನಮ್ಮ ಮನೇಲಿ ನಮ್ಮ ಮಕ್ಕಳು ಇರ್ತಾರೆ, ಬಟ್ ಅವರಿಗೆ ಇನ್ನೂ ಕೂಡ ಯಾವುದೇ ರೀತಿ ಸ್ಯಾರಿನ ಕಲೆಕ್ಷನ್ ಇರೋದಿಲ್ಲ. ಸೊ ಅಂಥವರು ಈ ರೀತಿಯ ಬ್ಲೌಸ್ಗಳನ್ನು ವರ್ಕ್ ಮಾಡಿಸ್ಕೊಳ್ಳೋದ್ರಿಂದ ಅಮ್ಮ ಮತ್ತು ಮಗಳ ಇಬ್ಬರಿಗೂ ಕೂಡ ಈ ರೀತಿಯಾದಂಥ ಡಿಸೈನ್ಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ ಇದು ನವಿಲ್ ಡಿಸೈನಲ್ಲಿ ಬಂದಿರುವಂತಹ ತುಂಬಾ ಸಿಂಪಲ್ ಆಗಿರುವಂಥ ಒಂದು ವರ್ಕ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದೇ ತರಹದ ವಿಡಿಯೋಸು ಇನ್ನೂ ಹೆಚ್ಚೆಚ್ಚಾಗಿ ನಿಮಗೆ ಬೇಕಾ? ಡೆಫಿನೆಟ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ನೀವೇನು ಮಾಡಬೇಕು, ತಪ್ಪದೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಬೇಕು, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಬೇಕು. ಮತ್ತೆ ಹೊಸ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ ವೀಕ್ಷಕರೇ. ಅಷ್ಟೇ ಅಲ್ಲ, ನಿಮಗೆ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯ ಹೊಸ ಸ್ಕೀಮ್ಗಳಾಗಿರ್ಬೋದು, ಹೊಸ ಬದಲಾವಣೆಗಳಾಗಿರ್ಬೋದು, ಇದ್ರ ಬಗ್ಗೆನೂ ನೀವು ಅಪ್ಡೇಟ್ ಬೇಕಂದರೆ ನೀವು ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. ಸೊ ಮತ್ತೆ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much. Bye bye.